ಎಲ್ಲ ಪುಸ್ತಕ ಪ್ರೇಮಿಗಳಿಗೆ ನಮಸ್ಕಾರಗಳು. ದೇವಾದಿ ದೇವನಾದ ಶಿವನಿಂದ ನಮಗೆ ಕಲಿಯಲು ಸಾಕಷ್ಟು ವಿಚಾರಗಳಿವೆ. ಭಗವಾನ್ ಶಿವನ ಮೌಲ್ಯಗಳನ್ನು ನಾವು ಕಲಿಯುಗದಲ್ಲೂ ಕಡ್ಡಾಯವಾಗಿ ಅಳವಡಿಸಿಕೊಳ್ಳಬೇಕು. ಕಲಿಯುಗದಲ್ಲಿ ಶಿವನ ಯಾವೆಲ್ಲ ಗುಣಗಳನ್ನು ನಾವು ಅಳವಡಿಸಿಕೊಳ್ಳಬೇಕು, ಇದರಿಂದ ಯಾವೆಲ್ಲ ಪ್ರಯೋಜನಗಳಿವೆ ಎಂಬುದನ್ನು ಈ ವಿಡಿಯೋದ ಮುಖಾಂತರ ತಿಳಿದುಕೊಳ್ಳೋಣ. ಶಿವಪುರಾಣದಲ್ಲಿ ಭಗವಾನ್ ಶಿವನನ್ನು ದೇವರಗಳ ದೇವರು ಅಂದರೆ ಮಹಾದೇವ ಎಂದು ಕರೆಯಲಾಗಿದೆ. ಭಗವಂತ ಶಿವನನ್ನು ಸೃಷ್ಟಿಯ ವಿಧ್ವಂಸಕ ಅಂದರೆ ನಾಶಕ ಎಂದು ಕರೆಯುತ್ತಾರೆ. ಯಾವಾಗ ಪಾಪವು ಭೂಮಿಯ ಮೇಲೆ ಪ್ರಾಬಲ್ಯ ಸಾಧಿಸುತ್ತದೆ ಮತ್ತು ಮಾನವೀಯತೆಯು ಅಂತ್ಯಗೊಳ್ಳಲು ಪ್ರಾರಂಭಿಸುತ್ತದೆ, ಆಗ ಭೂಮಿಗೆ ಹೊಸ ಜೀವನ ಬೇಕು. ಅಂಥ ಪರಿಸ್ಥಿತಿಯಲ್ಲಿ ಭಗವಾನ್ ಶಿವನು ಭೂಮಿಯನ್ನು ಸೃಷ್ಟಿಸಲು ಮತ್ತು ಸೃಷ್ಟಿಯನ್ನು ನಾಶ ಮಾಡಲು ವಿಧ್ವಂಸಕನ ಪಾತ್ರವನ್ನು ವಹಿಸುತ್ತಾನೆ. ಇದರ ನಂತರ ಬ್ರಹ್ಮನು ಭೂಮಿಯನ್ನು ಸೃಷ್ಟಿಸುತ್ತಾನೆ ಮತ್ತು ನಂತರ ವಿಷ್ಣುವು ಪ್ರಪಂಚದ ರಕ್ಷಕನ ಪಾತ್ರವನ್ನು ವಹಿಸುತ್ತಾನೆ. ಶಿವನು ಎಲ್ಲ ಮೋಹಗಳಿಂದ ಮತ್ತು ಭ್ರಮೆಗಳಿಂದ ದೂರವಿದ್ದರೂ ಸಹ ಜಗತ್ತನ್ನು ಪ್ರೀತಿಸುವ ದೇವನಾಗಿದ್ದಾನೆ. ಶಿವನ ಈ 6 ರಹಸ್ಯಗಳು ನಿಮಗೆ ನಿಮ್ಮ ಜೀವನವನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಭಗವಾನ್ ಶಿವನನ್ನು ಭೋಲೆನಾಥ್ ಎಂದು ಕರೆಯುತ್ತಾರೆ, ಏಕೆಂದರೆ ಭಗವಂತನು ಲೌಕಿಕ ವಸ್ತುಗಳನ್ನು ಅಲ್ಲಗಳೆದು ಜೀವನ ಸಾಗಿಸುತ್ತಿರುವನು. ಭಗವಾನ್ ಶಿವನು ಯಾವುದೇ ಲೌಕಿಕ ಸುಖಗಳ ಕುರಿತು ವ್ಯಾಮೋಹವನ್ನು ಇಟ್ಟುಕೊಂಡಿಲ್ಲ ಅಥವಾ ಹೊಗಳಿಕೆಗೆ ಅಥವಾ ತೆಗಳಿಕೆಗೆ ತಲೆಯನ್ನು ಕೆಡಿಸಿಕೊಳ್ಳುವುದಿಲ್ಲ. ಶಿವನ ಸ್ವಭಾವವು ನೀರಿನಂತೆ ತಂಪು, ಅಂದರೆ ಅವನು ಅಷ್ಟೊಂದು ತಾಳ್ಮೆಯನ್ನು ಹೊಂದಿರುವವನು. ಅವರು ತಮ್ಮ ಜೀವನ ಜವಾಬ್ದಾರಿಯನ್ನು ಮೌನವಾಗಿ ನಿರ್ವಹಿಸುತ್ತಾರೆ. ಕಲಿಯುಗದಲ್ಲಿಯೂ ನಾವು ಹೊಗಳಿಕೆಗೆ ಟೀಕೆಗೆ ತಲೆ ಕೊಡಬಾರದು. ನಮ್ಮ ಕೆಲಸದತ್ತ ಮಾತ್ರ ನಮ್ಮ ಗಮನ ಇರಬೇಕು. ಹಾಗೆ ಮೊದಲನೇ ಅಂಶ ನೋಡುವುದಾದರೆ ಎಲ್ಲರನ್ನೂ ಸಮಾನವಾಗಿ ನೋಡಿ. ಪ್ರತಿಯೊಂದು ಜೀವಿಯು ಶಿವನ ಭಕ್ತಿಯಲ್ಲಿ ತೊಡಗಿಕೊಳ್ಳುತ್ತದೆ. ಮನುಷ್ಯರು, ಪ್ರಾಣಿಗಳು, ರಾಕ್ಷಸರು, ಭೂತಗಳು, ಪ್ರೇತಗಳು ಮತ್ತು ಆತ್ಮಗಳು ಶಿವನ ಭಕ್ತರು. ಈ ಎಲ್ಲ ಭಕ್ತರು ಶಿವನಿಗೆ ಸಮಾನರೇ. ನೈಸರ್ಗಿಕ ವಿಧಾನದಿಂದ ಕೈಲಾಸ ಪರ್ವತದ ಮೇಲೆ ವಾಸಿಸುವ ನಂದಿ ಮಹಾರಾಜನು ಸಹ ಭಗವಾನ್ ಶಿವನ ಭಕ್ತನಾಗಿದ್ದಾನೆ. ಮತ್ತು ಚಿನ್ನದ ಲಂಕದ ರಾಜ ಅಂದರೆ ಲಂಕಾಪತಿ ರಾವಣನು ಸಹ ಶಿವನ ಭಕ್ತನಾಗಿದ್ದಾನೆ. ಭಗವಾನ್ ಶಿವನಿಗೆ ಅವನು ತನ್ನ ಭಕ್ತರಿಂದ ಪಡೆಯುವ ಪ್ರೀತಿ ಮತ್ತು ಸಮರ್ಪಣೆ ಮಾತ್ರ ಮುಖ್ಯ. ಅವನು ಯಾವುದೇ ಭಕ್ತನ ಜೀವನ ಶೈಲಿ ಮತ್ತು ಸಂಪತ್ತಿನ ಬಗ್ಗೆ ಚಿಂತಿಸುವುದಿಲ್ಲ. ಅವನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರೇ. ಕಲಿಯುಗದಲ್ಲಿಯೂ ಪ್ರತಿಯೊಬ್ಬ ಮನುಷ್ಯನು ಇತರರ ನಡವಳಿಕೆ, ವ್ಯಕ್ತಿತ್ವ ಮತ್ತು ಆಲೋಚನೆಗಳಿಗೆ ಮಾತ್ರ ಪ್ರಾಮುಖ್ಯತೆಯನ್ನು ನೀಡಬೇಕು. ಇನ್ನೊಂದು ಅಂಶ ನೋಡುವುದಾದರೆ ದುಃಖ ಬಂದಾಗ ಹೆದರದಿರಿ.
ಭಗವಾನ್ ಶಿವನು ದೇವರಾಗಿದ್ದರೂ ಸಾಮಾನ್ಯ ಮನುಷ್ಯನಂತೆ ದುಃಖಗಳನ್ನು ಅನುಭವಿಸಿದವನು. ಭಗವಾನ್ ಶಿವನ ಪತ್ನಿ ಸತೀ ದೇವಿಯು ಹವನಕುಂಡಕ್ಕೆ ಹಾರಿ ಆತ್ಮಾಹುತಿ ಮಾಡಿಕೊಂಡಾಗ ಶಿವನು ಸತಿಯಿಂದ ಬೇರ್ಪಟ್ಟು ಮೂರು ಲೋಕಗಳಲ್ಲಿ ಅಲೆದಾಡುತ್ತಿದ್ದನು. ಆಗ ಅಪಾರ ದುಃಖದಲ್ಲಿ ಮುಳುಗಿದ್ದ ಶಿವ ತನ್ನ ಜೀವನ ಸಂಗಾತಿಯನ್ನು ಕಳೆದುಕೊಂಡು ನೋವಿನಲ್ಲಿ ಜಗತ್ತನ್ನೇ ಮರೆತು ಬಿಟ್ಟಿದ್ದನು. ಆದರೆ ಕಾಲಾನಂತರದಲ್ಲಿ ಶಿವನು ತನ್ನ ನೋವಿನಿಂದ ಹೊರಬಂದಾಗ ಪ್ರಪಂಚದೊಂದಿಗೆ ಮತ್ತೆ ಸಂಪರ್ಕವನ್ನು ಮತ್ತೆ ಸಾಧಿಸಿದನು ಮತ್ತು ತನ್ನ ಜವಾಬ್ದಾರಿಯನ್ನು ಪೂರೈಸಿದನು. ನೋವು ಶಿವನನ್ನು ಬಲಗೊಳಿಸಿತು. ಕಲಿಯುಗದಲ್ಲಿಯೂ ನಾವು ಶಿವನಂತೆ ದುಃಖವನ್ನು ಸಹಿಸಿಕೊಂಡು ಧೈರ್ಯದಿಂದ ಮುಂದೆ ನಡೆಯಬೇಕು. ಇನ್ನೊಂದು ಅಂಶ ನೋಡುವುದಾದರೆ, ಪ್ರೀತಿ ಪಾತ್ರರಿಗಾಗಿ ಘೋರ ರೂಪವನ್ನು ತೆಗೆದುಕೊಳ್ಳಬೇಕು. ಹೇಗೆಂದರೆ, ಪ್ರೀತಿ, ದಯೆ, ಸಹಾನುಭೂತಿ ಮತ್ತು ಭಕ್ತಿಯಂತಹ ಭಾವನೆಗಳನ್ನು ಶಿವನು ಅತ್ಯಂತ ವೈಶಿಷ್ಟ ಎಂದು ಪರಿಗಣಿಸಿದ್ದಾನೆ. ಈ ಭಾವನೆಗಳಿಂದ ತುಂಬಿದ ಯಾವುದೇ ಭಕ್ತ ಅಥವಾ ಮನುಷ್ಯ ಶಿವನನ್ನು ಸ್ಮರಿಸಿದಾಗ ಶಿವನು ಖಂಡಿತವಾಗಿಯೂ ಅವನಿಗೆ ಸಹಾಯ ಮಾಡಲು ಬರುತ್ತಾನೆ. ಉದಾಹರಣೆಗೆ, ಶಿವನು ತಾಳ್ಮೆಯಿಂದಿರುತ್ತಾನೆ, ಆದರೆ ತನ್ನ ಭಕ್ತರಿಗೆ ತೊಂದರೆಯಾದಾಗ ಅವನು ತನ್ನ ಭಕ್ತರನ್ನು ರಕ್ಷಿಸಲು ಎಂಥ ಘೋರ ರೂಪವನ್ನು ಬೇಕಾದರೂ ತೆಗೆದುಕೊಳ್ಳುತ್ತಾನೆ. ಕಲಿಯುಗದಲ್ಲಿ ಸಹ ನೀವು ಕೆಲವೊಮ್ಮೆ ನಿಮಗೆ ಮುಖ್ಯವಾದ ಅಥವಾ ನೀವು ಪ್ರೀತಿಸುವ ಜನರನ್ನು ಅಥವಾ ಜೀವಿಗಳನ್ನು ರಕ್ಷಿಸಲು ಕೋಪದ ಮಾರ್ಗವನ್ನು ಆರಿಸಬೇಕಾಗುತ್ತದೆ ಎಂದು ನೀವು ಶಿವನಿಂದ ಕಲಿಯಬಹುದು. ಇನ್ನೊಂದು ಅಂಶ ನೋಡುವುದಾದರೆ, ಸಮತೋಲಿತ ಜೀವನ ನಡೆಸಿ. ಭಗವಾನ್ ಶಿವನು ಪ್ರತಿಯೊಂದು ಜೀವಿಯ ಇಷ್ಟಾರ್ಥಗಳನ್ನು ಪೂರೈಸುತ್ತಾನೆ. ಭಕ್ತನು ಶುದ್ಧವಾದ ಮನಸ್ಸಿನಿಂದ ಏನನ್ನು ಬಯಸಿದರೂ ಭಗವಂತ ಶಿವನು ಅವನ ಆಸೆಯನ್ನು ಪೂರೈಸುತ್ತಾನೆ. ಆದರೆ ಎಲ್ಲ ಸಂಪತ್ತು ಮತ್ತು ವೈಭವವನ್ನು ಹಂಚುವ ಶಿವ ಸ್ವತಃ ಪ್ರಕೃತಿಗೆ ಹತ್ತಿರವಾಗಲು ಇಷ್ಟಪಡುತ್ತಾನೆ. ನೈಸರ್ಗಿಕ ರೀತಿಯಲ್ಲಿ ಬದುಕುವ ಶಿವನ ಪ್ರಕೃತಿಯ ಸಂಪರ್ಕವು ಅವನನ್ನು ಮಹಾದೇವನನ್ನಾಗಿ ಮಾಡುತ್ತದೆ. ಭಗವಾನ್ ಶಿವನು ಪ್ರತಿಯೊಂದು ದೇವರು, ಮನುಷ್ಯ, ಜೀವಿ ಮತ್ತು ರಾಕ್ಷಸರ ದೇವರು. ಅದಕ್ಕಾಗಿಯೇ ಶಿವನು ದೇವರಗಳ ದೇವ ಮಹಾದೇವ ಎಂದು ಕರೆಯುತ್ತಾರೆ. ಹಾಗೆ ಸಂದರ್ಭಗಳಿಗೆ ತಕ್ಕಂತೆ ಬದುಕಿ. ಭಗವಾನ್ ಶಿವನನ್ನು ಬ್ರಹ್ಮಾಂಡದ ವಿಧ್ವಂಸಕ ಎಂದು ಕರೆಯಲಾಗುತ್ತದೆ. ಆದರೆ ಮಹಾದೇವನ ಅಸ್ತಿತ್ವವು ಇದಕ್ಕಿಂತ ಹೆಚ್ಚಿನದ್ದಾಗಿದೆ. ಪರಿಸ್ಥಿತಿಗೆ ತಕ್ಕಂತೆ ನಮ್ಮನ್ನು ನಾವು ಹೊಂದಿಕೊಳ್ಳಬೇಕು ಎನ್ನುವುದು ಮಹಾದೇವನು ನಮಗೆ ಕಲಿಸಿದ ಪಾಠಗಳಲ್ಲಿ ಒಂದಾಗಿದೆ. ಸಾಗರ ಮಂಥನವಾದಾಗ ಮಂಥನದಿಂದ ವಿಷ ಸೃಷ್ಟಿಯಾಯಿತು. ಈ ವಿಷದ ಪ್ರಭಾವದಿಂದಾಗಿ ಇಡೀ ಸೃಷ್ಟಿಯು ವಿಷಕಾರಿಯಾಗತೊಡಗಿತು. ಅಂತಹ ಪರಿಸ್ಥಿತಿಯಲ್ಲಿ ಮಹಾದೇವನು ವಿಷವನ್ನು ಕುಡಿದು ಇಡೀ ಜಗತ್ತನ್ನು ರಕ್ಷಿಸಿದನು. ಸಮುದ್ರ ಮಂಥನದ ಈ ಘಟನೆಯಿಂದಾಗಿ ಕಲಿಯುಗದಲ್ಲಿ ಕಾಲಕ್ಕೆ ತಕ್ಕಂತೆ ಹೊಸ ಜವಾಬ್ದಾರಿಗಳಿಗೆ ಹೊಂದಿಕೊಳ್ಳುವುದು ಎಷ್ಟು ಮುಖ್ಯ ಎಂಬುದು ಕಲಿಯಬಹುದು. ಇದೇ ಥರದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.